ಇದೆ. ನನಗೆ ಸರ್ಟಿಫಿಕೇಟ್ ಕೊಡಬೇಕಾದ್ದು ಈ ಸರ್ಕಾರ ಅಲ್ಲ, ನನಗೆ ಸರ್ಟಿಫಿಕೇಟ್ ಕೊಡಬೇಕಾದ್ದು ಹಿಂದೂ ಸಮಾಜ. ಹಿಂದೂ ಸಮಾಜ ನನಗೆ ಸರ್ಟಿಫಿಕೇಟ್ ಕೊಟ್ಟಿದೆ. ನೀವು ಮಾತಾಡಿದ್ದು ಸರಿ ಇದೆ. ಹಿಂದೂ ಸಮಾಜವನ್ನು ಒಟ್ಟು ಸೇರಿಸ್ತಕ್ಕಂಥ ಕೆಲಸವನ್ನು ನಿಮ್ಮಂಥ ಶಾಸಕರು ಮಾಡಬೇಕೆನ್ನುವಂಥದ್ದನ್ನು ಬಲವಾಗಿ ಹಿಂದೂ ಸಮಾಜ ನನ್ನೊಟ್ಟಿಗೆ ನಿಂತಿದೆ.
ಮಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಿಂದೂಗಳ ಪರವಾಗಿ ಮಾತನಾಡುವ ಜನಪ್ರತಿನಿಧಿಗಳ ಮೇಲೆ ಎಫ್ಐಆರ್ ಹಾಕುವ ಚಾಳಿ ಮುಂದುವರೆದಿದೆ. ದೇವಸ್ಥಾನದಲ್ಲಿ ಮಾತನಾಡಿರುವುದಕ್ಕೆ ಕಾಂಗ್ರೆಸ್ ಸರ್ಕಾರ ಎಫ್ಐಆರ್ ಅನ್ನು ಹಾಕಿದೆ. ಹಿಂದೂ ಸಮಾಜವನ್ನು ಜಾಗೃತಗೊಳಿಸಲು ನಾನು ಮಾತನಾಡಿರುವುದು ಕೋಮು ಪ್ರಚೋದನೆ ಆಗುತ್ತೆ ಎಂಬುದು ಕಾಂಗ್ರೆಸ್ನ ವಿಶ್ಲೇಷಣೆ ಮಾತ್ರ ಎಂದರು. ನನಗೆ ಸರ್ಟಿಫಿಕೇಟ್ ಕೊಡಬೇಕಾದದ್ದು ಸರ್ಕಾರ ಅಲ್ಲ, ಹಿಂದೂ ಸಮಾಜ. ನಾನು ಮಾತನಾಡಿರೋದನ್ನ ಹಿಂದೂ ಸಮಾಜ ಸಮರ್ಥಿಸಿದೆ. ನನ್ನ ಮೇಲೆ ಸರ್ಕಾರ ಬಂದ ಬಳಿಕ ಎಂಟು ಒಂಬತ್ತು ಮೊಕದ್ದಮೆ ಹಾಕಿದೆ. ಹಿಂದೂ ಕಾರ್ಯಕರ್ತರ ರಕ್ಷಣೆ ಕೆಲಸ ಮಾಡಿದ್ದಕ್ಕೆ ಮೊಕದ್ದಮೆ ಹಾಕಲಾಗ್ತಾ ಇದೆ. ಇನ್ನು ಮುಂದೆ ಹಿಂದೂ ಸಮಾಜಕ್ಕಾಗಿ ನೂರು ಕೇಸ್ ಹಾಕಿಸಿಕೊಳ್ಳಲು ಸಿದ್ಧ ಎಂದರು.
ನನ್ನ ಮೇಲೆ ಈ ಸರ್ಕಾರ ಬಂದ ನಂತರ ಸರಿಸುಮಾರು ಎಂಟು ಒಂಬತ್ತು ಮೊಕದ್ದಮೆಗಳನ್ನು ಹಾಕಿದೆ. ಈ ಯಾವ ಮೊಕದ್ದಮೆಯು ನನ್ನ ಸ್ವಂತ ಹಿತಾಸಕ್ತಿಯ ಮೇಲೆ, ನನ್ನ ಸ್ವಂತ ಕೆಲಸಕ್ಕೋಸ್ಕರ ನಾನು ಮಾಡಿರ್ತಕ್ಕಂಥ ಕೆಲಸಕ್ಕೋಸ್ಕರ ಹಾಕಿರ್ತಕ್ಕಂಥದ್ದಲ್ಲ. ಹಿಂದೂ ಸಮಾಜದ ರಕ್ಷಣೆಯ ದೃಷ್ಟಿಯಿಂದ, ಹಿಂದೂ ಕಾರ್ಯಕರ್ತರ ರಕ್ಷಣೆಯ ದೃಷ್ಟಿಯಿಂದ ನಾನು ಏನು ಕೆಲಸವನ್ನು ಮಾಡಿದ್ದೇನೋ ಅದರ ವಿರುದ್ಧ ಸರ್ಕಾರ ಇವತ್ತು ನನ್ನ ಮೇಲೆ ಮೊಕದ್ದಮೆಯನ್ನು ಹಾಕಿರ್ತಕ್ಕಂಥ, ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತೇನೆ, ಇನ್ನು ಮುಂದಿನ ದಿನದಲ್ಲೂ ಹಿಂದೂ ಸಮಾಜಕ್ಕೋಸ್ಕರ, ಹಿಂದೂ ಕಾರ್ಯಕರ್ತರಿಗೋಸ್ಕರ ಇನ್ನು ನೂರು ಕೇಸ್ ಹಾಕೊಳ್ಳಿಕ್ಕೂ ನಾನು ರೆಡಿ ಇದ್ದೇನೆ.